ತೆಂಕಿಲ ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲಾ ವತಿಯಿಂದ ವಿಶೇಷ ಯೋಗ ಸಂಚಿಕೆ. ಈ ಕಾರ್ಯಕ್ರಮದ ಸಂಯೋಜನೆ ನಮಿತಾ ಕೆಕೆ, ದೈಹಿಕ ಶಿಕ್ಷಣ ಶಿಕ್ಷಕರು. ಭಾಗವಹಿಸುವ ವಿದ್ಯಾರ್ಥಿಗಳು ಗಗನ ವಿ, ದರ್ಶಿನಿ ಎಂ, ಶೃಜನ್ ಜೆ.ರೈ ಮತ್ತು ಎಂಪಿ ಹರ್ಷವರ್ಧನ್ ರಾವ್.
ಜೈ ಶ್ರೀರಾಮ್. ಸಮಸ್ತ ಕೇಳುಗರಿಗೆ ನನ್ನ ಮನದಾಳದ ನಮನಗಳು. ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನವಾಗಿದೆ. ಈ ದಿನವನ್ನು ಅರ್ಥಪೂರ್ಣಗೊಳಿಸುವ ಸಲುವಾಗಿ ಅಂತಾರಾಷ್ಟ್ರೀಯ ಯೋಗ ದಿನೋತ್ಸವ ಸಮಿತಿ ಮೈಸೂರು, ಪ್ರವಾಸೋದ್ಯಮ ಇಲಾಖೆ ಮತ್ತು ಆಯುಷ್ ಇಲಾಖೆಯು 45 ನಿಮಿಷಗಳ ಅಭ್ಯಾಸ ಪಟ್ಟಿಯನ್ನು ನೀಡಿರುತ್ತದೆ. ಈ ಅಭ್ಯಾಸಗಳನ್ನು ಶಾಲಾ ಹಂತದಿಂದಲೇ ಜೋಡಿಸಿಕೊಳ್ಳುವುದರಿಂದ ಮಕ್ಕಳಲ್ಲಿ ಧಾರಣಶಕ್ತಿ ಹೆಚ್ಚುವುದರೊಂದಿಗೆ ದೈಹಿಕ ಮಾನಸಿಕ ಸಾಮರ್ಥ್ಯವೂ ಹೆಚ್ಚುತ್ತದೆ. ಈ ದಿಶೆಯಿಂದ ಜೂನ್ 10ರಿಂದ 21ರವರೆಗೆ ಪ್ರಸಕ್ತ ವರ್ಷವನ್ನು ಯೋಗೋತ್ಸವವನ್ನು ಆಚರಿಸಬೇಕೆಂದು ರಾಜ್ಯ ಸರ್ಕಾರ ಕರೆ ನೀಡಿದೆ. ಯೋಗಾಭ್ಯಾಸದ ವಿವಿಧ ಆಯಾಮಗಳ ಬಗ್ಗೆ ಅರಿವು ಮೂಡಿಸುವುದರೊಂದಿಗೆ ಸ್ವಚ್ಛ, ಸ್ವಸ್ಥ, ಸುಂದರ ಬದುಕನ್ನು ನಮ್ಮದಾಗಿಸಿಕೊಳ್ಳುವ ಆಶಯವನ್ನು ಹೊಂದಿರುವ ತಮಗೆಲ್ಲರಿಗೂ ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲೆ ಪುತ್ತೂರು ಇಲ್ಲಿನ ಶಿಕ್ಷಕ ಹಾಗೂ ವಿದ್ಯಾರ್ಥಿ ವೃಂದದವರಿಂದ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು. ಹೌದು, ಯೋಗ ಎನ್ನುವ ಶಬ್ದವು ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ತುಂಬ ಬಳಕೆಯಲ್ಲಿ ಇರುವಂತಹ ಶಬ್ದ. ಯೋಗ ಎಂದರೆ ಕೂಡಿಸು, ಒಂದುಗೂಡಿಸು, ಜೋಡಿಸು ಎಂಬ ಅರ್ಥವನ್ನು ಕೊಡುತ್ತದೆ. ಪತಂಜಲಿ ಮಹರ್ಷಿಯು ಯೋಗಸೂತ್ರ ಎಂಬ ಪುಸ್ತಕದಲ್ಲಿ ಬರೆದಿರುವ ಎರಡನೆಯ ಶ್ಲೋಕ ಯೋಗ ಚಿತ್ತವೃತ್ತಿ ನಿರೋಧ ಅಂದರೆ ಚಿತ್ತದಲ್ಲಿ ಮೂಡುವ ವೃತ್ತಿಗಳು ಋಣಾತ್ಮಕ ಚಿಂತನೆಯನ್ನು ನಿರೋಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಮನಸ್ಸಿನಲ್ಲಿ ಬರುವ ಯೋಚನೆ, ಕಲ್ಪನೆಗಳು ಸಂಪೂರ್ಣವಾಗಿ ಲಯವಾಗಿ ಮನಸ್ಸು ಶಾಂತ ಸ್ಥಿತಿಗೆ ಹೋಗುವುದೇ ಯೋಗ. ಮನಸ್ಸಿನ ಸಂಸ್ಕಾರ ಮನಸ್ಸಿನಲ್ಲಿ ಮೂಡುವ ತರಂಗಗಳನ್ನು ಶಮನ ಮಾಡುವುದೇ ಆಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಶಾರೀರಿಕ, ಮಾನಸಿಕ, ಭೌತಿಕ, ನೈತಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಯೋಗ ಸಹಕಾರಿಯಾಗುತ್ತದೆ. ಈ ನಿಟ್ಟಿನಲ್ಲಿ 45 ನಿಮಿಷಗಳ ಪಠ್ಯಾಭ್ಯಾಸದ ಮೊದಲ ಭಾಗದಲ್ಲಿ ಮಂತ್ರಪಠನ.
ಮಂತ್ರ ಪಠಣ ಮಾಡುವುದರಿಂದ ಹಾಗೂ ಕೇಳುವುದರಿಂದ ವಿದ್ಯಾರ್ಥಿಗಳ ಮನಸ್ಸಿನ ಮೇಲೆ ಯಾವ ರೀತಿಯಾದ ಪರಿಣಾಮ ಬೀರುತ್ತದೆ ಎಂಬುದನ್ನು ಹಾಗೂ ಅದರ ಮಹತ್ವವನ್ನು ತಿಳಿಸಲಿದ್ದಾರೆ ಸೃಜನ್ ಕುಮಾರ್, 10ನೇ ತರಗತಿ ಇವರು.
ॐ योगेन चित्तस्य पदेन वाचां मलं शरीरस्य च वैद्यकेन योपाकरोत्तं प्रवरं मुनीनां पतञ्जलिं प्राञ्जलिरानतोऽस्मि।
ಅಂತರಂಗದ ದೋಷಗಳನ್ನು ಯೋಗದರ್ಶನದ ಮೂಲಕವೂ ಶರೀರದ ದೋಷಗಳನ್ನು ವೈದ್ಯಶಾಸ್ತ್ರದ ಮೂಲಕವೂ ದೂರಗೊಳಿಸಿದ ಮುನಿಶ್ರೇಷ್ಠ ಪತಂಜಲಿಗೆ ಕೈ ಮುಗಿದು ನಮಿಸುವೆ. ಇದೀಗ ಓಂಕಾರದ ಅರ್ಥವನ್ನು ತಿಳಿಯೋಣವೇ? ಮಾನವ ಅನಾದಿ ಕಾಲದಿಂದಲೂ ತನ್ನ ದೇಹದ ಅತಿ ಮುಖ್ಯ ಅಂಗವಾದ ಧ್ವನಿಪೆಟ್ಟಿಗೆಯ ಸಹಾಯದಿಂದ ಅಪಾರ ಸಂಶೋಧನೆ ಮಾಡಿ ಕಂಡುಕೊಂಡ ವರ್ಣಮಾಲೆಗಳ ಪೈಕಿ ಸಂಸ್ಕೃತ ಭಾಷೆಯ ವರ್ಣಮಾಲೆಗೆ ವಿಶಿಷ್ಟ ಸ್ಥಾನವಿದೆ. ಪ್ರಪಂಚದ ವಿವಿಧ ಭಾಷೆಗಳ ಧ್ವನಿಶಾಸ್ತ್ರವನ್ನು ತುಲನಾತ್ಮಕವಾಗಿ ಅಧ್ಯಯನ ಮಾಡಿದಾಗ ಈ ಮಾತಿನಲ್ಲಿರುವ ಸತ್ಯ ನಮಗೆಲ್ಲ ಮನದಟ್ಟಾಗುತ್ತದೆ. ಈ ಮಾತನ್ನು ವೈಭವೀಕರಿಸುವಂತೆ ಪ್ರಸಿದ್ಧ ಸೂತ್ರಕಾರನಾದ ಪಾಣಿನಿಯು ತನ್ನ ಅಷ್ಟಾಧ್ಯಾಯಿಯಲ್ಲಿ ಈ ವರ್ಣಮಾಲೆ ಶಿವನ ತಾಂಡವ ನೃತ್ಯದೊಂದಿಗೆ ಡಮರುವಿನಿಂದ ಹೊರಹೊಮ್ಮಿತು ಎಂದು ಹೇಳಿದ್ದಾನೆ. ಸೃಷ್ಟಿಯ ಲೀಲೆಯಲ್ಲೊಂದು ತಾಂಡವ ನೃತ್ಯ. ಸೃಷ್ಟಿಯ ಮೇರುಕೃತಿಯಾದ ಮಾನವನ ಧ್ವನಿಪೆಟ್ಟಿಗೆಯೇ ಡಮರು. ಅ ಕಾರಾದಿ ಸ್ವರವರ್ಣಗಳೇ ಮಹೇಶ್ವರ ಸೂತ್ರವೆಂದು ಹೇಳಬಹುದು. ಸಂಸ್ಕೃತ ವರ್ಣಮಾಲೆಯಲ್ಲಿರುವ ವಿವಿಧ ಸ್ವರವರ್ಣಗಳು ಮಾನವ ದೇಹದ ವಿವಿಧ ಭಾಗಗಳ ಕಂಪನದಿಂದ ಉಂಟಾಗುತ್ತದೆ. ಈ ಸ್ವರವರ್ಣಗಳಲ್ಲಿ ಮುಖ್ಯವಾದುದು ಮೂರು ಅಕ್ಷರಗಳು. ಅವುಗಳೆಂದರೆ ಅ, ಉ ಮತ್ತು ಮ. ಇವೇ ಮೂರು ಅಕ್ಷರಗಳು ಸಂಯೋಗವಾಗಿ ಓಂ ಎಂಬ ಶಬ್ದವು ನಿಷ್ಪನ್ನವಾಗಿದೆ. ಇದನ್ನೇ ನಾವೆಲ್ಲರೂ ಪ್ರಣವನಾದ, ಬ್ರಹ್ಮನಾದ ಅಥವಾ ಏಕಾಕ್ಷರಿ ಮಹಾಮಂತ್ರವೆಂದು ಕರೆಯುತ್ತೇವೆ. ಈ ಓಂಕಾರದ ನಾದವನ್ನು ಪ್ರತಿನಿತ್ಯ ಮಕ್ಕಳು ತಾವು ವಿದ್ಯಾಭ್ಯಾಸ ಮಾಡುವ ಸಂದರ್ಭದಲ್ಲಿ ಅಭ್ಯಾಸ ಮಾಡುವುದರಿಂದ ಅವರ ಏಕಾಗ್ರತೆ ಹೆಚ್ಚುತ್ತದೆ. ಆದುದರಿಂದ ವಿದ್ಯಾರ್ಥಿಗಳಾದ ನಮ್ಮೆಲ್ಲರ ಧನಾತ್ಮಕ ಚಿಂತನೆಗಳು ಹೆಚ್ಚುತ್ತದೆ. ಇದೀಗ ಮಂತ್ರಪಠಣದ ಪ್ರಯೋಜನಗಳನ್ನು ತಿಳಿಯೋಣ. ಮಂತ್ರವು ಮನಃ ಮತ್ತು ಯಂತ್ರ ಎಂಬ ಸಂಸ್ಕೃತದ ಎರಡು ಪದಗಳಿಂದ ಕೂಡಿದೆ.
ಮನಃ ಎಂದರೆ ಅಕ್ಷರಶಃ ಮನಸ್ಸು ಎಂದರ್ಥ ಹಾಗೂ ಯಂತ್ರಪದದ ಅರ್ಥ ವಾದ್ಯ. ಆದ್ದರಿಂದ ಮಂತ್ರವು ಮನಸ್ಸಿಗೆ ಸಾಧನವಾಗಿದೆ. ಸಂಸ್ಕೃತದಲ್ಲಿ ಮನಃ ಇತಿ ಮಂತ್ರಃ ಎಂಬ ನುಡಿಗಟ್ಟು ಮಂತ್ರದ ಅರ್ಥವನ್ನು ತಿಳಿಸುತ್ತದೆ. ಪ್ರಾಯೋಗಿಕವಾಗಿ ಮಂತ್ರಗಳು ಶಿಕ್ಷಕರು ನೀಡಿದ ಅಥವಾ ಸೂಚಿಸಿದ ಪವಿತ್ರ ಉಚ್ಚಾರಾಂಶಗಳಾಗಿವೆ. ಆದ್ದರಿಂದ ವಿದ್ಯಾರ್ಥಿಗಳಾದ ನಾವೆಲ್ಲರೂ ಮಂತ್ರವನ್ನು ಪಠನ ಮಾಡಬೇಕು. ಮಂತ್ರಗಳನ್ನು ಮೂಲತಃ ಎರಡು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ಮಂತ್ರಪಠನ ಹಾಗೂ ಇನ್ನೊಂದು ಮಂತ್ರಪಠನವನ್ನು ಆಲಿಸುವುದು. ಯಾವುದೇ ಪದಗಳನ್ನು ಪುನರಾವರ್ತನೆ ಮಾಡುವಾಗ ಆ ವಿಷಯದ ಬಗ್ಗೆ ಆಳವಾಗಿ ಅರ್ಥ ಮಾಡಿಕೊಂಡಾಗ ಇನ್ನಷ್ಟು ಮನಸ್ಸಿಗೆ ನಾಟುತ್ತದೆ. ಈಗ ನಮ್ಮೆಲ್ಲರ ಮನಸ್ಸಿನಲ್ಲಿ ಬರುವ ಸಾಮಾನ್ಯ ಪ್ರಶ್ನೆ ಎಂದರೆ ಈ ಮಂತ್ರಪಠನದಿಂದಾಗುವ ಪ್ರಯೋಜನಗಳೇನು ಎಂಬುದು. ಅದಕ್ಕೆ ಉತ್ತರ ಇಲ್ಲಿದೆ ಕೇಳಿ. ನಾವು ಯಾವುದೇ ಧರ್ಮವನ್ನು ಪರಿಶೀಲಿಸಿದಾಗ ಪ್ರಾರ್ಥನೆಗಳು ಕಾಣಸಿಗುತ್ತವೆ. ಇದರಿಂದ ನಮಗೆ ಪ್ರಾರ್ಥನೆಯು ಆಧ್ಯಾತ್ಮಿಕತೆಯ ಪ್ರಮುಖ ಭಾಗವಾಗಿದೆ ಎಂದು ತಿಳಿಯುತ್ತದೆ. ಮಂತ್ರಗಳು ನಾವು ಜೀವನದಲ್ಲಿ ಪ್ರೇರಣೆಗಾಗಿ ಬೇಕಾದ ಅಗತ್ಯ ಆಶೀರ್ವಾದಗಳನ್ನು ಪಡೆಯಲು ದೇವರು ಮತ್ತು ದೇವತೆಗಳಿಗೆ ಅರ್ಪಿಸುವ ಆಯ್ದ ನುಡಿಗಟ್ಟುಗಳಾಗಿವೆ. ಎಲ್ಲ ಮಂತ್ರಗಳು ಅದರದ್ದೇ ಆದ ಸಕಾರಾತ್ಮಕ ಅರ್ಥಗಳನ್ನು ಹೊಂದಿವೆ. ಇಷ್ಟು ಮಹತ್ವವುಳ್ಳ ಪ್ರಾರ್ಥನೆಯನ್ನು ವಿದ್ಯಾರ್ಥಿಗಳಾದ ನಾವೆಲ್ಲರೂ ಪಠನ ಮಾಡಬೇಕು. ಇದರಿಂದ ಮನಸ್ಸಿನಲ್ಲಿರುವ ಒತ್ತಡವು ನಿವಾರಣೆಯಾಗಿ ಮನಸ್ಸಿಗೆ ಶಾಂತಿಯಾಗುತ್ತದೆ. ಹೀಗೆ ಇದರಿಂದ ಹತ್ತು ಹಲವು ಪ್ರಯೋಜನಗಳಿವೆ. ಆದ್ದರಿಂದ ನಾವೆಲ್ಲರೂ ಅದನ್ನು ಸದುಪಯೋಗಪಡಿಸಿಕೊಳ್ಳೋಣ ಎಂದು ಹೇಳುತ್ತಾ ಸರ್ವರಿಗೂ ವಂದನೆಗಳು.
ಬಳಿಕ ಸೂಕ್ಷ್ಮ ವ್ಯಾಯಾಮಗಳು. ಸೂಕ್ಷ್ಮ ವ್ಯಾಯಾಮ ಯಾಕೆ ಬೇಕು ಎಂದರೆ ಯೋಗ ಆಸನಕ್ಕೆ ಸಹಕಾರಿ ಆಗುವಂತಹ ಮುಖ್ಯವಾದ ಅಂಶವೇ ಸೂಕ್ಷ್ಮ ವ್ಯಾಯಾಮಗಳು. ಇದರ ಬಗ್ಗೆ ವಿವರಿಸಲಿದ್ದಾರೆ ಕುಮಾರಿ ಗಗನ, 10ನೇ ತರಗತಿ.
ಆಧುನಿಕ ಯೋಗಾಭ್ಯಾಸದಲ್ಲಿರುವ ಸೂಕ್ಷ್ಮ ವ್ಯಾಯಾಮಗಳನ್ನು ಶಾಲೆಗಳಲ್ಲಿ ವಿಶೇಷವಾಗಿ ಕ್ರಿಯಾಯೋಗದೊಂದಿಗೆ ಸಂಯೋಜನೆಗೊಳಿಸಿಕೊಂಡು ಮಾಡುವುದರಿಂದ ಇದನ್ನು ಯೋಗಿಕ್ ಸೂಕ್ಷ್ಮ ವ್ಯಾಯಾಮ ಎಂದು ಕರೆಯಲಾಗುತ್ತದೆ. ಸೂಕ್ಷ್ಮ ವ್ಯಾಯಾಮವು ಶ್ವಾಸಕೋಶದ ಹಿಗ್ಗುವಿಕೆ ಮತ್ತು ಪ್ರಮುಖವಾಗಿ ಶ್ವಾಸಕೋಶದ ಪರಿಮಾಣವನ್ನು ಹೆಚ್ಚಿಸುತ್ತದೆ. ಯೋಗದ ಸೂಕ್ಷ್ಮ ವ್ಯಾಯಾಮಗಳು ವಿದ್ಯಾರ್ಥಿಗಳ ಸ್ಮರಣಶಕ್ತಿ, ಬುದ್ಧಿಶಕ್ತಿ, ಇಚ್ಛಾಶಕ್ತಿ ಮತ್ತು ಇಂದ್ರಿಯಗಳನ್ನು ಚುರುಕುಗೊಳಿಸುತ್ತದೆ. ಸೂಕ್ಷ್ಮ ವ್ಯಾಯಾಮಗಳನ್ನು ಅಭ್ಯಾಸ ಮಾಡುವುದರಿಂದ ದೇಹದಲ್ಲಿರುವ ಜಡತ್ವ ನಿವಾರಣೆಯಾಗುತ್ತದೆ ಹಾಗೂ ಮನಸ್ಸು ಮುಂದಿನ ಚಟುವಟಿಕೆಗಳಿಗೆ ಸಿದ್ಧಗೊಳ್ಳುತ್ತದೆ. ಇದನ್ನೇ ಸೂಕ್ಷ್ಮ ವ್ಯಾಯಾಮಗಳು ಎನ್ನುತ್ತೇವೆ.
ಮೊದಲನೆಯದಾಗಿ ಗ್ರೀವ ಚಾಲನೆ. ಗ್ರೀವ ಎಂದರೆ ಕುತ್ತಿಗೆಯ ಭಾಗ. ಸಂಸ್ಕೃತದಲ್ಲಿ ಕುತ್ತಿಗೆಯನ್ನು ಗ್ರೀವ ಎನ್ನುತ್ತೇವೆ. ಮೊದಲನೆಯದಾಗಿ ಗ್ರೀವ ಚಾಲನೆಗೆ ಸಿದ್ಧರಾಗೋಣ. ಸಮಸ್ಥಿತಿಯಲ್ಲಿ ಎರಡೂ ಪಾದಗಳನ್ನು ಜೊತೆಗೂಡಿಸಿ ದೃಷ್ಟಿಯನ್ನು ನೇರಗೊಳಿಸಿ ನಿಂತುಕೊಳ್ಳಬೇಕು. ಕೈಗಳನ್ನು ಸೊಂಟದಲ್ಲಿರಿಸಿಕೊಂಡು ಉಸಿರನ್ನು ತೆಗೆದುಕೊಳ್ಳಬೇಕು. ಪೂರಕದೊಂದಿಗೆ ಕುತ್ತಿಗೆಯನ್ನು ನೇರ ಮಾಡಿ ರೇಚಕ ಮಾಡುತ್ತಾ, ಅಂದರೆ ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ಕುತ್ತಿಗೆಯನ್ನು ಹಿಂದಕ್ಕೆ ಬಾಗಿಸಬೇಕು. ಮತ್ತೆ ಪೂರಕ ಮಾಡುತ್ತಾ ಕುತ್ತಿಗೆಯನ್ನು ನೇರವಾಗಿಟ್ಟುಕೊಂಡು ರೇಚಕ ಮಾಡುತ್ತಾ ಕುತ್ತಿಗೆಯ ಮೇಲ್ಭಾಗವನ್ನು ಕೆಳಕ್ಕೆ ಬಾಗಿಸಬೇಕು. ನಂತರ ಪೂರಕ ಮಾಡುತ್ತಾ ಕುತ್ತಿಗೆಯನ್ನು ನೇರ ಮಾಡಿ ರೇಚಕದೊಂದಿಗೆ ಆರಾಮ ಸ್ಥಿತಿಗೆ ಬರಬೇಕು. ನಂತರ ಪೂರಕದೊಂದಿಗೆ ಕುತ್ತಿಗೆಯನ್ನು ನೇರ ಮಾಡಿ ರೇಚಕದೊಂದಿಗೆ ಕುತ್ತಿಗೆಯನ್ನು ಎಡಕಡೆಗೆ ಬಾಗಿಸಬೇಕು. ಮತ್ತೆ ಪೂರಕದೊಂದಿಗೆ ಕುತ್ತಿಗೆಯನ್ನು ನೇರಗೊಳಿಸಿ ರೇಚಕ ಮಾಡುತ್ತಾ ಬಲಕಡೆಗೆ ಬಾಗಿಸಬೇಕು. ಪೂರಕ ಮಾಡುತ್ತಾ ಕುತ್ತಿಗೆಯನ್ನು ನೇರಗೊಳಿಸಬೇಕು. ಇದರ ಪುನರಾವರ್ತನೆಯ ನಂತರ ಕುತ್ತಿಗೆಯನ್ನು ಎಡಕ್ಕೆ ಬಲಕ್ಕೆ ತಿರುಗಿಸುವುದು, ಹಾಗೆಯೇ ಪೂರಕ ರೇಚಕ ಮಾಡುತ್ತಾ ಕುತ್ತಿಗೆಯ ಭ್ರಮಣ ಮಾಡುವುದು. ಈ ರೀತಿಯಾಗಿ ಗ್ರೀವ ಚಾಲನೆಯನ್ನು ಅಭ್ಯಾಸ ಮಾಡುತ್ತೇವೆ. ಗ್ರೀವ ಚಾಲನೆಯನ್ನು ಅಭ್ಯಾಸ ಮಾಡುವುದರಿಂದ ಕಣ್ಣು, ಶಿರ ಮತ್ತು ಕುತ್ತಿಗೆಯ ಭಾಗದ ನರಗಳು ಸಡಿಲಗೊಳ್ಳುತ್ತವೆ. ಕುತ್ತಿಗೆಯ ಭಾಗಕ್ಕೆ ಆರಾಮ ದೊರೆಯುತ್ತದೆ. ಮಿದುಳಿನಲ್ಲಿರುವ ನರಕೋಶ ಸಡಿಲವಾಗಿ ರಕ್ತ ಸಂಚಾರ ಕ್ರಿಯೆ ಉತ್ತಮಗೊಳ್ಳುತ್ತದೆ. ಮುಂದೆ ಎರಡನೆಯದಾಗಿ ಸ್ಕಂದ ಚಾಲನೆ. ಸ್ಕಂದ ಚಾಲನೆ ಅಂದರೆ ಭುಜಗಳ ಚಾಲನೆ. ಇದರ ಅಭ್ಯಾಸದಲ್ಲಿ ಮೊದಲನೆಯದಾಗಿ ಎರಡೂ ಪಾದಗಳನ್ನು ಒಟ್ಟುಗೂಡಿಸಿ ಸಮಸ್ಥಿತಿಯಲ್ಲಿ ನಿಲ್ಲಬೇಕು. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಕಿವಿಗಳಿಗೆ ತಾಗುವಂತೆ ಮೇಲೆತ್ತಬೇಕು. ನಂತರ ಉಸಿರನ್ನು ಹೊರಗೆ ಹಾಕುತ್ತಾ ನೇರವಾಗಿ ಕೈಗಳನ್ನು ಕೆಳಗಿಳಿಸಬೇಕು. ಸ್ಕಂದ ಚಾಲನೆ ಮಾಡುವುದರಿಂದ ಭುಜಗಳಲ್ಲಿರುವ ನೋವಿನ ಅಂಶಗಳು ಕಡಿಮೆಯಾಗುತ್ತವೆ. ಇಂತಹ ಚಾಲನೆಗಳನ್ನು ಮಾಡುವುದು ಆಸನಗಳ ಅಭ್ಯಾಸಕ್ಕೆ ಪೂರಕವಾಗಿರುತ್ತದೆ. ಮುಂದೆ ಕಠಿ ಚಾಲನೆ. ಈ ಚಾಲನೆಯಲ್ಲಿ ಸೊಂಟವನ್ನು ನಿಧಾನವಾಗಿ ಎಡಕಡೆಗೆ ತಿರುಗಿಸಬೇಕು, ಮತ್ತೆ ಬಲಕಡೆಗೆ ತಿರುಗಿಸಬೇಕು. ಇದೇ ರೀತಿ ಈ ಚಾಲನೆಯ ಪುನರಾವರ್ತನೆಯನ್ನು ಮುಂದುವರೆಸಬೇಕು. ಈ ವ್ಯಾಯಾಮವನ್ನು ಮಾಡುವುದರಿಂದ ಕಠಿಯ ಭಾಗದ ಸ್ನಾಯುಗಳು ಬಲಗೊಳ್ಳುತ್ತವೆ. ಕೊನೆಯದಾಗಿ ಮಂಡಿ ಚಾಲನೆ.
ಎರಡೂ ಪಾದಗಳನ್ನು ದೇಹಕ್ಕೆ ಸಮಾಂತರವಾಗಿರಿಸಿಕೊಂಡು ಉಸಿರನ್ನು ತೆಗೆದುಕೊಳ್ಳುತ್ತಾ ಕೈಗಳನ್ನು ಮುಂದೆ ಚಾಚಿ ನಿಧಾನವಾಗಿ ಕುರ್ಚಿಯಲ್ಲಿ ಕುಳಿತುಕೊಳ್ಳುವ ರೀತಿಯಲ್ಲಿ ದೇಹವನ್ನು ಜೊತೆಗೆ ಬೆನ್ನನ್ನು ನೇರವಾಗಿರಿಸಿಕೊಳ್ಳಬೇಕು. ಸಹಜ ಉಸಿರಾಟವನ್ನು ಮಾಡುತ್ತಿರಬೇಕು. ನಂತರ ವಿಶ್ರಾಂತಿ ಸ್ಥಿತಿಗೆ ಬರಬೇಕು. ಈ ರೀತಿಯಾಗಿ ಮಂಡಿ ಚಾಲನೆಯನ್ನು ಅಭ್ಯಾಸ ಮಾಡುತ್ತೇವೆ. ಸೂಕ್ಷ್ಮ ವ್ಯಾಯಾಮಗಳು ನಮ್ಮನ್ನು ಹೆಚ್ಚು ಸಂಕೀರ್ಣವಾದ ಆಸನಗಳು, ಪ್ರಾಣಾಯಾಮಗಳು ಮತ್ತು ಧ್ಯಾನದ ಅಭ್ಯಾಸಕ್ಕೆ ಸಿದ್ಧವಾಗಿಸುತ್ತದೆ. ಆದ್ದರಿಂದ ಇದನ್ನು ಪೂರ್ವ ಧ್ಯಾನದ ವ್ಯಾಯಾಮದ ಗುಂಪು ಎಂದೂ ಕರೆಯಲಾಗುತ್ತದೆ. ಧನ್ಯವಾದಗಳು.
ಮುಂದೆ ಆಸನಗಳು. ಸ್ಥಿರಂ ಸುಖಂ ಆಸನಂ. ಸ್ಥಿರವಾಗಿ ಸುಖವಾಗಿ ಒಂದು ಭಂಗಿಯಲ್ಲಿ ಇರುವುದೇ ಆಸನ. ಇಲ್ಲಿ ಕೆಲವೊಂದು ಆಸನಗಳ ಪರಿಚಯ ಹಾಗೂ ಅದರ ಪ್ರಯೋಜನವನ್ನು ತಿಳಿಸಲಿದ್ದಾರೆ ಕುಮಾರಿ ದರ್ಶಿನಿ, 9ನೇ ತರಗತಿ.
84 ಲಕ್ಷ ಜೀವರಾಶಿಗಳನ್ನು ಹೋಲುವ ಆಸನಗಳಿವೆ. ಆದಿಯೋಗಿ ಶಿವನು ಪಾರ್ವತಿಗೆ ಈ ಎಲ್ಲ ವಿಧದ ಆಸನಗಳನ್ನು ಕಲಿಸಿರುತ್ತಾನೆ. ಆಸನಗಳಲ್ಲಿ ಎರಡು ವಿಧ: ನಿಂತು ಮಾಡುವ ಆಸನಗಳು ಮತ್ತು ಕುಳಿತು ಮಾಡುವ ಆಸನಗಳು. ಸಮಸ್ಥಿತಿ ನಿಂತು ಮಾಡುವ ಎಲ್ಲ ಆಸನಗಳಿಗೆ ಪ್ರಾರಂಭದ ಸ್ಥಿತಿ. ನಂತರದಲ್ಲಿ ತಾಡಾಸನ, ವೃಕ್ಷಾಸನ, ಅರ್ಧಕಟಿ ಚಕ್ರಾಸನ, ತ್ರಿಕೋನಾಸನ, ಪಾದಹಸ್ತಾಸನ ಹೀಗೆ ಮುಂದುವರಿಯುತ್ತದೆ. ಮೊದಲಿಗೆ ತಾಡಾಸನದ ಬಗ್ಗೆ ತಿಳಿದುಕೊಳ್ಳೋಣ. ತಾಡ ಎಂದರೆ ಪರ್ವತ, ನೆಟ್ಟ ನಿಲುವು ಮತ್ತು ನಿಶ್ಚಲ, ಸ್ವಲ್ಪವೂ ಅಲುಗಾಡದೆ ನಿಂತುಕೊಳ್ಳುವುದು. ಆದುದರಿಂದ ತಾಡಾಸನವೆಂದರೆ ಬೆಟ್ಟದಂತೆ ಸ್ವಲ್ಪ ಮಾತ್ರವೂ ಅಲುಗಾಡದೆ ದೇಹವನ್ನು ನೆಟ್ಟಗೆ ನಿಲ್ಲಿಸುವ ಭಂಗಿ. ಇದೇ ದೇಹದ ನಿಲುವು ಭಂಗಿಗಳಿಗೆ ತಳಹದಿ. ತಾಡಾಸನವು ವಿದ್ಯಾರ್ಜನೆ ಮಾಡುವ ವಿದ್ಯಾರ್ಥಿಗಳ ಮೇಲೆ ಬೀರುವ ಪರಿಣಾಮಗಳು. ಸಾಮಾನ್ಯವಾಗಿ ಮಕ್ಕಳು ತಾವು ಸರಿಯಾಗಿ ನಿಲ್ಲಬೇಕಾದ ಕ್ರಮದ ಕಡೆಗೆ ಗಮನ ಕೊಡರು. ಕೆಲವು ಮಕ್ಕಳು ತಮ್ಮ ಇಡೀ ದೇಹಭಾರವನ್ನು ಒಂದೇ ಕಾಲಿಗೆ ವಹಿಸಿಯೋ ಇಲ್ಲವೇ ಒಂದು ಕಾಲನ್ನು ಪಕ್ಕಕ್ಕೆ ತಿರುಗಿಸಿಯೋ ನಿಲ್ಲುತ್ತಾರೆ. ಮತ್ತೆ ಕೆಲವರು ದೇಹದ ಹೊರೆಯನ್ನು ಹಿಮ್ಮಡಿಗಳಿಗೆ, ಪಾದಗಳ ಒಳ ಅಂಚಿಗೂ ಇಲ್ಲವೇ ಹೊರ ಅಂಚಿಗೂ ಅಳವಡಿಸಿ ನಿಲ್ಲುವುದುಂಟು. ಅವರು ಹಾಕಿಕೊಳ್ಳುವ ಪಾದರಕ್ಷೆಗಳ ಸವೆತವು ಈ ಸತ್ಯಾಂಶವನ್ನು ಹೊರತರುತ್ತದೆ. ತಪ್ಪು ರೀತಿಯಲ್ಲಿ ನಿಂತು ಶರೀರದ ಹೊರೆಯನ್ನು ಪಾದಗಳೆರಡಕ್ಕೂ ಸಮಾನವಾಗಿ ಹಂಚದೆ ನಿಲ್ಲುವ ಪರಿಣಾಮದಿಂದ ಅವರು ನಿರ್ದಿಷ್ಟವಾದ ಕೆಲವು ಬಗೆಯ ವಕ್ರಸ್ಥಿತಿಯನ್ನು ಗಳಿಸಿ ಆ ಮೂಲಕ ಬೆನ್ನೆಲುಬಿನ ಸ್ಥಿತಿಸ್ಥಾಪಕತ್ವಕ್ಕೆ ಧಕ್ಕೆಯನ್ನು ತಂದುಕೊಳ್ಳುತ್ತಾರೆ.
ಪಾದಗಳನ್ನು ಅಗಲಿಸಿಟ್ಟರೂ ಹಿಮ್ಮಡಿ ಮತ್ತು ಉಂಗುಟಗಳನ್ನು ಪಾದಗಳ ಮಧ್ಯರೇಖೆಗೆ ಸಮಾಂತರವಾಗಿರಿಸಿ ನಿಲ್ಲುವುದು ಸರಿಯಾದುದು. ಓರೆಯಾಗಿಡುವುದು ಸರಿಯಲ್ಲ. ಈ ಕ್ರಮವನ್ನು ಅನುಸರಿಸಿದರೆ ಪೃಷ್ಠಗಳು ತಾವಾಗಿಯೇ ಕುಗ್ಗುತ್ತವೆ. ಅಲ್ಲದೆ ಹೊಟ್ಟೆಯು ಹಿಂದೆ ಸರಿದು ಎದೆಯು ಮುಂದಕ್ಕೆ ಬರುತ್ತದೆ. ಆಗ ದೇಹವು ಹಗುರವಾಗುತ್ತದೆ ಮತ್ತು ಮನಸ್ಸಿಗೆ ಲವಲವಿಕೆಯುಂಟಾಗುತ್ತದೆ. ಈ ಕ್ರಮವನ್ನು ಅನುಸರಿಸದೆ ದೇಹದ ಹೊರೆಯನ್ನೆಲ್ಲ ಹಿಮ್ಮಡಿಗಳಿಗೆ ಹೊರಿಸಿದರೆ ಗುರುತ್ವಾಕರ್ಷಣೆಯ ಕೇಂದ್ರವು ವ್ಯತ್ಯಾಸವಾಗುತ್ತಿರುವುದು ನಮ್ಮ ಅನುಭವಕ್ಕೆ ಬರುತ್ತದೆ. ಅಲ್ಲದೆ ಟೊಂಕಗಳು ಸಡಿಲಗೊಳ್ಳುತ್ತವೆ, ಹೊಟ್ಟೆಯು ಮುಂದಕ್ಕೆ ಬರುತ್ತದೆ. ಇದರಿಂದ ದೇಹವು ಹಿಂಬಾಗುವ ಸಂಭವವೂ ಉಂಟು. ಆಗ ಬೆನ್ನೆಲುಬಿಗೆ ಕೆಲಸ ಹೆಚ್ಚು. ತಾಡಾಸನ ಮಾಡುವುದರಿಂದ ಮಕ್ಕಳ ಮೇಲೆ ಅದು ಸತ್ಪರಿಣಾಮವನ್ನು ಬೀರುತ್ತದೆ. ಹೇಗೆಂದರೆ ಬಲುಬೇಗ ಆಯಾಸ ಮತ್ತು ಬುದ್ಧಿಗೆ ಮಾಂದ್ಯ. ಈ ಮೇಲಿನ ಕಾರಣಗಳಿಂದ ಸರಿಯಾಗಿ ನಿಲ್ಲುವ ಭಂಗಿಯನ್ನು ಅಭ್ಯಸಿಸಿ ಈ ಮೂಲಕ ಸತ್ಫಲವನ್ನು ಗಳಿಸಬಹುದು. ನಂತರದಲ್ಲಿ ವೃಕ್ಷಾಸನ. ವೃಕ್ಷಾಸನ ಮಾಡುವ ಮುನ್ನ ತಾಡಾಸನದ ಭಂಗಿಯಲ್ಲಿ ನಿಲ್ಲಬೇಕು. ನಂತರ ಬಲಗಾಲ ಮಂಡಿಯನ್ನು ಬಗ್ಗಿಸಿ ಆ ಪಾದದ ಹಿಮ್ಮಡಿಯನ್ನು ಎಡತೊಡೆಯ ಮೂಲಕ್ಕೆ ಸೇರಿಸಿ ಕಾಲ್ಬೆರಳುಗಳನ್ನು ಕೆಳಮೊಗ ಮಾಡಿ ನೇರವಾಗಿ ಎಡತೊಡೆಗೆ ಒತ್ತಿಕೊಂಡಿರುವಂತೆ ಅದನ್ನು ಅಳವಡಿಸಬೇಕು. ಆಮೇಲೆ ಇಡೀ ದೇಹದ ಭಾರವನ್ನು ಎಡಗಾಲೊಂದಕ್ಕೆ ತೊಗಿಸಿಟ್ಟು ಬಳಿಕ ಎರಡೂ ಕೈಗಳನ್ನು ನೇರವಾಗಿ ತಲೆಯ ಮೇಲಕ್ಕೆ ಎತ್ತಿ ಹಿಡಿದು ಅಂಗೈಗಳೆರಡನ್ನು ಒಂದುಗೂಡಿಸಬೇಕು. ಅನಂತರ ನೀಳವಾಗಿ ಉಸಿರನ್ನು ಒಳಕ್ಕೆಳೆದು ಮೇಲೆ ವಿವರಿಸಿದ ಭಂಗಿಯಲ್ಲಿ ಕೆಲವು ಕ್ಷಣಗಳು ನಿಂತಿರಬೇಕು. ಬಳಿಕ ತೋಳುಗಳನ್ನು ಕೆಳಕ್ಕಿಳಿಸಿ ಅಂಗೈಗಳನ್ನು ಬೇರ್ಪಡಿಸಬೇಕು. ತರುವಾಯ ಬಲಗಾಲನ್ನು ನೇರ ಮಾಡಿ ತಾಡಾಸನದಲ್ಲಿ ಮತ್ತೆ ನಿಲ್ಲಬೇಕು. ಈಗ ಬಲಗಾಲೊಂದರ ಮೇಲೆಯೇ ದೇಹವನ್ನು ಸಮತೂಕದಲ್ಲಿ ನಿಲ್ಲಿಸಿ ಎಡಗಾಲ ತೊಡೆಯನ್ನು ಬಲಗಾಲ ಮೂಲಕ್ಕೆ ಸೇರಿಸಿ ಕಾಲ್ಬೆರಳುಗಳನ್ನು ಕೆಳಮೊಗ ಮಾಡಿ ಬಲದೊಡಗೆ ಒತ್ತಿಡಬೇಕು. ಮತ್ತೆ ಮೇಲಿನ ವಿವರಣೆಯನ್ನು ಅನುಸರಿಸುವುದರ ಮೂಲಕ ಭಂಗಿಯನ್ನು ಅನುಕರಿಸಿ ಅಷ್ಟೇ ಕಾಲ ಆ ಸ್ಥಿತಿಯಲ್ಲಿ ನಿಂತು ಬಳಿಕ ಎಡಗಾಲನ್ನಿಳಿಸಿ ಮತ್ತೆ ತಾಡಾಸನದಲ್ಲಿ ನಿಂತು ವಿಶ್ರಮಿಸಿಕೊಳ್ಳಬೇಕು. ವೃಕ್ಷಾಸನವು ಮಕ್ಕಳ ಮೇಲೆ ಬೀರುವ ಸತ್ಪರಿಣಾಮಗಳು ಇಂತಿವೆ. ಈ ಭಂಗಿಯಿಂದ ಮಕ್ಕಳ ಕಾಲಿನಲ್ಲಿಯ ಮಾಂಸಖಂಡಗಳು ಪಳಗುತ್ತವೆ. ಸಮ ಅವಸ್ಥೆಯಲ್ಲಿ ನೆಲೆಸಲು ಸಾಧ್ಯವೆಂಬ ಭಾವನೆಯನ್ನು ಆಸನಾಭ್ಯಾಸಿಯಲ್ಲಿ ಮೂಡಿಸುತ್ತದೆ. ಇವು ವಿದ್ಯಾರ್ಥಿಗಳ ಸಮತೋಲನ ಅಭ್ಯಾಸಕ್ಕೆ ಮತ್ತು ಎತ್ತರ ಬೆಳೆಯುವುದಕ್ಕೆ ಉಪಯುಕ್ತ ಆಸನ. ಮಕ್ಕಳ ಕಾಲಿನ ಮತ್ತು ಪೃಷ್ಠದ ಸ್ನಾಯುಗಳು ಬಲಗೊಳ್ಳುವವು. ಧನ್ಯವಾದಗಳು.
ಪ್ರಾಣಾಯಾಮ. ಪ್ರಾಣ ಮತ್ತು ವಾಯು ಈ ಶಬ್ದಗಳು ಬೇರೆ ಬೇರೆ. ವಾಯು ಎಂದರೆ ಭೌತಿಕವಾದ ವಸ್ತು, ಪ್ರಾಣವೆಂದರೆ ಚೈತನ್ಯಶೀಲವಾದುದು. ಪ್ರಾಣಾಯಾಮದ ಪರಿಚಯವನ್ನು ಮಾಡಲಿದ್ದಾರೆ ಹರ್ಷವರ್ಧನ, 10ನೇ ತರಗತಿ.
ಪ್ರಾಣಸ್ಯೇದಂ ವಶೇ ಸರ್ವಂ ತ್ರಿದಿವೇ ಯತ್ ಪ್ರತಿಷ್ಠಿತಂ ಮಾತೇವ ಪುತ್ರಾನ್ ರಕ್ಷಸ್ವ ಶ್ರೀಶ್ಚ ಪ್ರಜ್ಞಾಂಚ ವಿದೇಹಿನ ಇತಿ. ಪ್ರಾಸ ಪ್ರಶ್ವಾಸಗಳ ಚಲನೆಯನ್ನು ನಿಯಂತ್ರಿಸುವುದೇ ಪ್ರಾಣಾಯಾಮ. ನಿರಂತರವಾಗಿ ನಡೆಯುತ್ತಿರುವ ಶ್ವಾಸ ಪ್ರಶ್ವಾಸಗಳ ನಮ್ಮ ಜೀವಂತಿಕೆಯ ಸಂಕೇತವಾಗಿದೆ. ಯಾವುದಾದರೂ ಕಾರಣದಿಂದ ಈ ಉಸಿರಾಟವನ್ನು ಸ್ವಲ್ಪವೇ ವ್ಯತ್ಯಾಸಗೊಂಡರೆ ನಮ್ಮ ದೇಹ ತಲ್ಲಣಿಸುತ್ತದೆ, ಮನಸ್ಸು ಉದ್ವಿಗ್ನತೆಯ ಹಂದರವಾಗುತ್ತದೆ. ಹಾಗಾಗಿ ಯೋಗ ಸಾಧನೆಯಲ್ಲಿ ಉಸಿರಾಟವನ್ನು ಕಾಪಾಡಿಕೊಳ್ಳುವ ಪ್ರಕ್ರಿಯೆಗೆ ವಿಶೇಷ ಗಮನ ಹರಿಸಲಾಗಿದೆ. ಪ್ರಾಸ ಪ್ರಶ್ವಾಸಗಳ ಸಂಕುಲನವನ್ನು ಕಾಪಾಡಿಕೊಂಡು ಪ್ರಾಣಶಕ್ತಿಯ ಅನುಸಂಧಾನವನ್ನು ಮಾಡುವ ವಿಧಾನವೇ ಪ್ರಾಣಾಯಾಮ. 72,000 ನಾಡಿಗಳಲ್ಲಿ ಪ್ರಸಿದ್ಧವಾದ ನಾಡಿಗಳು ಪರಿಚಯ ಇಲ್ಲಿದೆ ನೋಡಿ. ಇಡನಾಡಿ, ಇದಕ್ಕೆ ಚಂದ್ರನಾಡಿ ಎಂದೂ ಹೆಸರಿದೆ. ದೇಹದ ಎಡ ಮೂಗಿನ ಹೊಳ್ಳೆಯನ್ನು ಪ್ರತಿನಿಧಿಸುತ್ತದೆ. ಇನ್ನು ಪಿಂಗಳ ನಾಡಿ, ಇದಕ್ಕೆ ಸೂರ್ಯನಾಡಿ ಎಂದೂ ಹೆಸರಿದೆ. ಇದು ಬಲಭಾಗ ಮೂಗಿನ ಹೊಳ್ಳೆಯನ್ನು ಪ್ರತಿನಿಧಿಸುತ್ತದೆ. ಸುಷುಮ್ನ ನಾಡಿ, ಇದು ದೇಹದ ಮಧ್ಯಭಾಗದಲ್ಲಿ ಮೇರುದಂಡದ ನಿಲುವಿನೊಂದಿಗೆ ಪ್ರವಹಿಸುವ ಪ್ರಧಾರೆಯ ನಾಡಿ. ಇದನ್ನು ಸರಸ್ವತಿ ಎಂದೂ ಕರೆಯುತ್ತಾರೆ. ಇದು ಮೂಲಾಧಾರದಿಂದ ಸಹಸ್ರಾರದವರೆಗೂ ವಿಸ್ತರಿಸಿದೆ. ಇನ್ನು ಪ್ರಾಣಾಯಾಮ ಅಭ್ಯಾಸ ಮಾಡುವಾಗ ಪೂರಕ, ರೇಚಕ, ಕುಂಭಕ ಎಂಬ ವಿಧಗಳಿವೆ. ಕುಂಭಕದಲ್ಲಿ ಎರಡು ವಿಧ, ಅಂತರ್ಕುಂಭಕ ಹಾಗೂ ಬಾಹಿರ್ಕುಂಭಕ. ಪೂರಕ ಎಂದರೆ ಉಸಿರನ್ನು ಎಳೆದುಕೊಳ್ಳುವುದು, ರೇಚಕ ಎಂದರೆ ಉಸಿರನ್ನು ಹೊರಕ್ಕೆ ಬಿಡುವುದು, ಕುಂಭಕ ಎಂದರೆ ಉಸಿರನ್ನು ಹಿಡಿದಿಟ್ಟುಕೊಳ್ಳುವುದು. ಪ್ರಾಣಾಯಾಮದ ಕೆಲವೊಂದು ಪರಿಚಯವನ್ನು ತಿಳಿದುಕೊಳ್ಳೋಣ. ನಾಡಿಶೋಧನ ಪ್ರಾಣಾಯಾಮ. ಪದ್ಮಾಸನದಲ್ಲಿ ಅಥವಾ ವಜ್ರಾಸನದಲ್ಲಿ ಕುಳಿತು ಬಲನಾಸಿಕವನ್ನು ಮುಚ್ಚಿ ಎಡನಾಸಿಕದಿಂದ ಉಸಿರನ್ನು ತೆಗೆದುಕೊಳ್ಳಬೇಕು. ಹಾಗೆ ಒಳಗೆ ಹೊರಗೆ ಉಸಿರು ಹೋಗುವುದನ್ನು ಗಮನಿಸಬೇಕು. ಹೀಗೆ 5 ರಿಂದ 10 ಬಾರಿ ಮಾಡುವುದರಿಂದ ಮಕ್ಕಳ ಮಾನಸಿಕ ಸ್ಥಿತಿಯನ್ನು ಸ್ಥಿರಗೊಳಿಸುತ್ತದೆ ಹಾಗೂ ಏಕಾಗ್ರತೆ ಮೂಡಿಸುತ್ತದೆ. ಇನ್ನು ಭ್ರಾಮರಿ ಪ್ರಾಣಾಯಾಮ. ನಿಮಗೆ ಅನುಕೂಲಕರ ಸ್ಥಿತಿಯಲ್ಲಿ ಕುಳಿತುಕೊಂಡು ಎರಡು ನಾಸಿಕಗಳಿಂದ ಪೂರಕ ಮಾಡುವಾಗ ಗಂಡು ದುಂಬಿಯ ಸದ್ದಿನಂತೆ ಪೂರಕ ಮಾಡಿ ಶ್ವಾಸವನ್ನು ನಿಲ್ಲಿಸುವುದು. ಇನ್ನು ರೇಚಕ ಮಾಡಿ ಮೂಗು ಬಾಯಿಗಳಿಂದ ಹೆಣ್ಣು ದುಂಬಿ ಸದ್ದಿನಂತೆ ಶ್ವಾಸವನ್ನು ಹೊರಕ್ಕೆ ಬಿಡುವುದು. ಹೀಗೆ 5 ರಿಂದ 10 ಬಾರಿ ಮಾಡಬೇಕು. ಹೀಗೆ ಮಾಡಿದರೆ ಮಕ್ಕಳ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ.
ಯೋಗ ಕರ್ಮಸು ಕೌಶಲಂ ಎಂದು ಶ್ರೀಕೃಷ್ಣ ಗೀತೆಯಲ್ಲಿ ಹೇಳಿದ್ದಾನೆ. ಕೌಶಲಪೂರ್ಣ ಕೆಲಸವೇ ಯೋಗ. ತಾನು ಮಾಡುವ ಕೆಲಸದಲ್ಲಿ ತನ್ಮಯತೆ, ಶ್ರದ್ಧೆ ಇದ್ದಾಗ ಮಾತ್ರ ವಿದ್ಯಾರ್ಥಿಯು ಸಾಧನೆ ಮಾಡಬಲ್ಲ. ಪ್ರತಿಯೊಬ್ಬ ಮನುಷ್ಯನಲ್ಲಿ ದೈವತ್ವ ಅಡಗಿದೆ. ಈ ದೈವತ್ವವನ್ನು ಪ್ರಕಟ ಮಾಡಲು ನಾವು ಮೊದಲು ಅಂತರ್ ಮತ್ತು ಬಾಹ್ಯ ಪ್ರವೃತ್ತಿಯನ್ನು ಸಂಸ್ಕಾರಗೊಳಿಸಬೇಕು. ಇದು ಹೇಗೆ ಸಾಧ್ಯ ಎಂದರೆ ಕರ್ಮ, ಜ್ಞಾನ, ಭಕ್ತಿ ಮತ್ತು ಸಂಯಮದಿಂದ ಸಾಧ್ಯವಾಗುತ್ತದೆ. ಇದನ್ನೇ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ, ರಾಜಯೋಗ ಎನ್ನುತ್ತೇವೆ. ರಾಜಯೋಗವನ್ನೇ ನಾವು ಅಷ್ಟಾಂಗ ಯೋಗ ಎನ್ನುತ್ತೇವೆ. ಅಷ್ಟಾಂಗ ಯೋಗದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ಜೀವನದ ಎಲ್ಲ ಯಶಸ್ಸಿಗೆ ಕಾರಣ ಮಾನಸಿಕ ಸಂಸ್ಕಾರ. ಅಷ್ಟಾಂಗ ಯೋಗ ಪ್ರತಿಯೊಬ್ಬರಿಗೂ ನಿಶ್ಚಿತ ಮತ್ತು ನೇರವಾದ ದಾರಿಯನ್ನು ತೋರಿಸುತ್ತದೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಎಂಬ 8 ಮೆಟ್ಟಿಲುಗಳು ಅಷ್ಟಾಂಗ ಯೋಗದಲ್ಲಿ ಕಂಡುಬರುತ್ತದೆ. ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾದ ವಿಚಾರಗಳು ಅದೇ ಯಮ ಮತ್ತು ನಿಯಮ. ಯಮ ಎಂದರೆ ವಿದ್ಯಾರ್ಥಿಗಳ ವೈಯಕ್ತಿಕ ನಡವಳಿಕೆ. ಯಮದಲ್ಲಿ ಬರುವಂತಹ 5 ಅಂಶಗಳು. ಮೊದಲನೆಯದು ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಈ 5 ಅಂಶಗಳು ಮೊದಲಾಗಿ ಕಂಡುಬರುತ್ತದೆ. ಅದರಲ್ಲಿ ಅಹಿಂಸೆ ಎಂದರೆ ಯಾವುದೇ ರೀತಿಯಿಂದಲೂ ಯಾವುದೇ ಪ್ರಾಣಿ ಪಕ್ಷಿಗಳನ್ನು ಹಿಂಸೆ ಮಾಡದಿರುವುದು. ಕಾಯ, ವಾಚ, ಮನಸ ಸಕಲ ಪ್ರಾಣಿಗಳನ್ನು ಮೈತ್ರಿಭಾವದಿಂದ ಕಾಣುವುದು ಆಗಿದೆ. ಸತ್ಯ ಇದು ಮನಸ್ಸು ಮತ್ತು ಮಾತುಗಳಲ್ಲಿ ಏಕರೂಪತೆ, ಇದೇ ಸತ್ಯ. ನೋಡಿದಂತೆ ಕೇಳಿದಂತೆ ನಿರೂಪಿಸುವುದು ಸತ್ಯ. ನಾವು ಆಡುವ ಮಾತು ಇತರರಿಗೆ ಜ್ಞಾನವನ್ನು ಕೊಡುವಂತಿರಬೇಕು. ಮಾತಿನ ಹಿಂದೆ ವಂಚಿಸುವಂತೆ ಇರಬಾರದು ಹಾಗೂ ಅರ್ಥಹೀನವಾಗಿರಬಾರದು. ಇದನ್ನು ಸತ್ಯ ಎನ್ನುತ್ತೇವೆ. ಅಸ್ಥೇಯ. ಸ್ಥೇಯ ಎಂದರೆ ಕಳ್ಳತನ, ಪರರ ವಸ್ತುಗಳನ್ನು ಅಪಹರಿಸದೇ ಇರುವುದು. ಇದು ಒಂದು ವೃತ. ಶಾಸ್ತ್ರಕ್ಕೆ ವಿರುದ್ಧವಾದ ಹಣವನ್ನು ಪಡೆದರೆ ಅದು ಸ್ಥೇಯ ಎಂದು ಪರಿಗಣಿಸಬಹುದು.
ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಎಂದರೆ ಇಂದ್ರಿಯ ನಿಗ್ರಹ. ಬ್ರಹ್ಮಚರ್ಯವನ್ನು ಸಾಧಿಸಿದವನು ಶಕ್ತಿವಂತನಾಗಿರುತ್ತಾನೆ. ಅವನಲ್ಲಿ ಸದ್ಗುಣಗಳು ಬೆಳೆಯುತ್ತದೆ. ಕಣ್ಣಿಗೆ ಕಂಡದ್ದೆಲ್ಲ ಬೇಕು ಎಂಬ ಆಸೆಯನ್ನು ಪಡೆಯದೆ ಇರುವುದೇ ಬ್ರಹ್ಮಚರ್ಯವಾಗಿದೆ. ಇಂದ್ರಿಯಗಳ ಸಂಪೂರ್ಣ ನಿಗ್ರಹವೇ ಬ್ರಹ್ಮಚರ್ಯ. ಎರಡನೆಯದು ನಿಯಮ. ನಿಯಮ ಎಂದರೆ ವಿದ್ಯಾರ್ಥಿಗಳ ಸಾಮಾಜಿಕ ನಡವಳಿಕೆ. ಇದರಲ್ಲೂ 5 ಅಂಶಗಳಿವೆ. ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಎಂಬುದಾಗಿ. ಶೌಚ ಎಂದರೆ ಶುಚಿತ್ವ, ಬಾಹ್ಯ ಮತ್ತು ಆಂತರಿಕ ಶುದ್ಧಿ. ಬಾಹ್ಯ ಶುದ್ಧಿಯು ಸ್ನಾನ ಮಾಡುವುದಾದರೆ, ಆಂತರಿಕ ಶುಚಿತ್ವ ಎಂದರೆ ಉತ್ತಮವಾದ ಶುದ್ಧವಾದ ಆಹಾರವನ್ನು ಸೇವಿಸುವುದು ಹಾಗೂ ಋಣಾತ್ಮಕ ಚಿಂತನೆಯನ್ನು ಮಾಡದೇ ಇರುವುದು, ಹಾಳು ಹರಟೆಯಲ್ಲಿ ಭಾಗಿಯಾಗದೆ ತನ್ನನ್ನು ತಾನು ನಿಯತ್ತಿನಲ್ಲಿ ಇಟ್ಟುಕೊಳ್ಳುವುದು ಶೌಚ. ಸಂತೋಷ ಎಂದರೆ ನಮ್ಮಲ್ಲಿರುವ ವಸ್ತುಗಳಲ್ಲಿ ತೃಪ್ತಿ ಪಡುವುದೇ ಸಂತೋಷ. ನನಗೆ ಇಷ್ಟು ಸಾಕು ಎನ್ನುವ ಮನೋಭಾವ. ತಪಸ್ಸು. ವಿದ್ಯಾರ್ಥಿಗಳು ತಮ್ಮ ದೇಹ ಮನಸ್ಸನ್ನು ಎಲ್ಲ ಪರಿಸ್ಥಿತಿಯಲ್ಲೂ ಹೊಂದಿಸಿಕೊಳ್ಳುವ ಸಹನೆಯೇ ತಪಸ್ಸು. ಹಸಿವು, ಬಾಯಾರಿಕೆ, ಶೀತ, ಉಷ್ಣ ಇವುಗಳನ್ನು ಮೀರಿ ನಿಲ್ಲುವುದು, ನಿಲ್ಲುವಿಕೆ, ಕೂರುವಿಕೆ ಮುಂತಾದುದರಲ್ಲಿ ದೃಢತೆ ಸಾಧಿಸುವುದು ಹಾಗೂ ಮೌನವನ್ನು ಕಾಪಾಡುವುದು. ಸುತ್ತಲಿನ ಘಟನೆಗಳಿಗೆ ಉದ್ವೇಗದಿಂದ ಪ್ರತಿಕ್ರಿಯೆ ಮಾಡದೇ ಇರುವುದು. ಆದರೆ ಇಂದ್ರಿಯಗಳು ಜಾಗೃತವಾಗಿರಬೇಕು. ಸ್ವಾಧ್ಯಾಯ ಎಂದರೆ ಶಾಸ್ತ್ರದ ಅಧ್ಯಯನ ಮಾಡುವುದು. ಪ್ರಣವ ಮಂತ್ರದೊಂದಿಗೆ ಹಾಗೂ ಓಂಕಾರದ ಜಪವನ್ನು ಮಾಡುತ್ತಾ ಸ್ವ ಅಧ್ಯಯನದಲ್ಲಿ ತೊಡಗುವುದು. ಈ ರೀತಿಯಾಗಿ ಜಪದೊಂದಿಗೆ ಸ್ವ ಅಧ್ಯಯನದಲ್ಲಿ ತೊಡಗಿದರೆ ಇಷ್ಟ ದೇವತೆಗಳ ದರ್ಶನವಾಗುತ್ತದೆ ಹಾಗೂ ವಿದ್ಯಾರ್ಥಿಗಳಿಗೆ ಸಾಧನೆಯ ಸಿದ್ಧಿಯಾಗುತ್ತದೆ ಹಾಗೂ ಅದಕ್ಕೆ ಸಹಾಯವಾಗುತ್ತದೆ. ಈಶ್ವರ ಪ್ರಣಿಧಾನ. ತನ್ನ ಗುರುವಿನಲ್ಲಿ ಸಕಲ ಕರ್ಮಗಳನ್ನು ಸಮರ್ಪಿಸುವುದೇ ಈಶ್ವರ ಪ್ರಣಿಧಾನ. ಭಗವಂತನಲ್ಲಿ ಸಂಪೂರ್ಣ ಶರಣಾಗತನಾಗುವುದೇ ಆಗಿದೆ. ಈಶ್ವರನಲ್ಲಿ ಅಹಂಕಾರರಹಿತವಾದ ಅಚಲ ಭಕ್ತಿಯನ್ನು ಬೆಳೆಸಿಕೊಳ್ಳುವುದು ಹಾಗೂ ವಿದ್ಯಾರ್ಥಿಗಳಿಗೆ ಸಕಲ ಲೋಕದ ಜ್ಞಾನವನ್ನು ಸಂಪಾದಿಸಲು ಸಾಧ್ಯವಾಗುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಜನೆಯ ಸಮಯದಲ್ಲಿ ಅಷ್ಟಾಂಗ ಯೋಗದಲ್ಲಿ ಬರುವ ಯಮ ಮತ್ತು ನಿಯಮವನ್ನು ಸರಿಯಾಗಿ ಅರಿತುಕೊಂಡು ಪಾಲಿಸಿದಲ್ಲಿ ಜೀವನದಲ್ಲಿ ಉತ್ತಮ ಭವಿಷ್ಯವನ್ನು ಕಟ್ಟಿಕೊಳ್ಳಬಹುದು. ಧನ್ಯವಾದಗಳು.
ಇದುವರೆಗೆ ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲಾ ವತಿಯಿಂದ ವಿಶೇಷ ಯೋಗ ಸಂಚಿಕೆಯನ್ನ ಕೇಳಿದಿರಿ.